om namaha shivaya. Swami Koragajja. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಆಗಸ್ಟ್ ಈ ವಾರ ಶುಕ್ರಾದಿತ್ಯ ರಾಜಯೋಗದಿಂದ ಈ ರಾಶಿಯವರಿಗೆ ತುಂಬಾ ಲಕ್ಕಿ ಅಂತಲೇ ಹೇಳ್ಬೋದು. ಯಾವ ರಾಶಿಗೆ ಅನ್ನೋದನ್ನೇ ಹೇಳ್ತಾನೆ. ಅದಕ್ಕಿಂತ ಮುಂಚೆ ಚಾನಲನ್ನು ನೋಡೋದು ಮಾತ್ರ ಅಲ್ಲ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ವಿಡಿಯೋ ನೋಡೋದು ಮಾತ್ರ ಅಲ್ಲ, like ಮಾಡೋದನ್ನು, share ಮಾಡೋದನ್ನು ಮರಿಬೇಡಿ. ಆಧ್ಯಾತ್ಮಿಕ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತವಾದಂಥ ವಿಡಿಯೋನ ಹಾಕ್ತಾ ಇರ್ತೇನೆ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದು ಮುಕ್ತವಾಗಿ comment ಬಾಕ್ಸಲ್ಲಿ comment ಹಾಕಿ ರಾಶಿ ನಕ್ಷತ್ರ ತಿಳಿಸಿ. ಸಮಸ್ಯೆಯನ್ನು ಬರೆದು ಕಳಿಸುವಾಗ ಮಾತ್ರ ಸರಿಯಾಗಿ ಬರೆದು ಕಳಿಸಿ ಸಮಸ್ಯೆ ಏನು ಅಂತ. ಹಾಗೆಯೇ ಅದಕ್ಕೆ ತಕ್ಕ ಪರಿಹಾರವನ್ನು, ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ಸಮಯದ ಅಭಾವದಿಂದ ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆಗುತ್ತೋ ಪ್ರತಿಯೊಬ್ಬರು ಉತ್ತರ ಕೊಟ್ಟೇ ಕೊಡ್ತೇನೆ. ಹಾಗೆ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇದನ್ನು ಕ್ಲಿಕ್ ಮಾಡಿ ಆಲ್ ಅಂತ ಬರ್ತದೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡ. ಆಗ ಮಾತ್ರ ನನ್ನೆಲ್ಲ ವೀಡಿಯೋ ನೋಟಿಫಿಕೇಶನ್ ನಿಮಗೆ ಬೇಗ ಸಿಗುವಂಥದ್ದು. ಆಧ್ಯಾತ್ಮಿಕ ಜ್ಯೋತಿಷ್ಯ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋನ ಹಾಕ್ತಾ ಇರ್ತೇನೆ. ಹಾಗೆ ಸಮಸ್ಯೆ ಹೇಳುವವರು ಸಮಸ್ಯೆನ ಬರೆದು ಕಳಿಸ್ಬೋದು. ಹಾಗೆಯೇ ರಾಶಿ ನಕ್ಷತ್ರವನ್ನು ತಿಳಿಸಿ, ಗೊತ್ತಿಲ್ಲ ಡೇಟ್ ಆಫ್ ಬರ್ತ್ ಹಾಕಿ. ಇನ್ನೊಂದು ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಡೇಟ್ ಆಫ್ ಬರ್ತ್ ಹಾಕಿ, ಖಂಡಿತವಾಗ್ಲೂ ಉತ್ತರಿಸ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಆಗಸ್ಟ್ ಈ ವಾರ ಶುಕ್ರಾದಿತ್ಯ ರಾಜಯೋಗದಿಂದ ಈ ಒಂದು ರಾಶಿಗೆ ತುಂಬಾ ಯಾವೆಲ್ಲ ರಾಶಿ ಅನ್ನೋದನ್ನು ನೋಡೋಣ. ಆಗಸ್ಟ್ ಮೂರನೇ ವಾರ ಮೂರು ಯೋಗಗಳು ಪ್ರಭಾವಶಾಲಿಯಾಗಿರುವಂಥದ್ದು. ಈ ವಾರ ಸೂರ್ಯ ಸಿಂಹರಾಶಿಯಲ್ಲಿ ಸಂಚರಿಸುವುದರಿಂದಾಗಿ ಬುಧಾದಿತ್ಯ ರಾಜಯೋಗ ಮತ್ತು ಶುಕ್ರಾದಿತ್ಯ ರಾಜಯೋಗ ರೂಪುಗೊಳ್ಳುವಂಥದ್ದು. ಈ ಶುಭ ಯೋಗಗಳಿಂದಾಗಿ ಯಾವ ರಾಶಿಗಳ ಜನರಿಗೆ ಈ ವಾರ ಅದೃಷ್ಟ. ಹಾಗೆಯೇ ಆಗಸ್ಟ್ ತಿಂಗಳ ಈ ವಾರದಲ್ಲಿ ಮೂರು ಯೋಗಗಳ ಸೃಷ್ಟಿಯಾಗಿದೆ. ಬುಧ ಶುಕ್ರ ಸಿಂಹರಾಶಿಯಲ್ಲಿ ಚಲಿಸುವುದರೊಂದಿಗೆ ಲಕ್ಷ್ಮೀನಾರಾಯಣ ಯೋಗ ರೂಪುಗೊಳ್ಳುವಂಥದ್ದು. ಆಗಸ್ಟ್ 15ರಂದು ಸೂರ್ಯ ಸಿಂಹರಾಶಿಯಲ್ಲಿ ಚಲಿಸಲಿರುವಂಥದ್ದು. ಹಾಗಾಗಿ ಸೂರ್ಯ ಮತ್ತು ಬುಧನ ಸಂಯೋಗದಿಂದ ಬುಧಾದಿತ್ಯ ಯೋಗ ರೂಪುಗೊಳ್ಳುವಂಥದ್ದು. ಜೊತೆಗೆ ಸೂರ್ಯ ಶುಕ್ರನ ಸಂಯೋಗದಿಂದ ಶುಕ್ರಾದಿತ್ಯ ರಾಜಯೋಗ ರೂಪುಗೊಳ್ಳುವಂಥದ್ದು. ಆದ್ದರಿಂದ ಆಗ ಮೂರನೇ ವಾರ ಈ ಒಂದು ವಾರದಲ್ಲಿ ಕೆಲವು ರಾಶಿಗಳ ಜನರು ವೃತ್ತಿಯಲ್ಲಾಗಿರ್ಬೋದು, ಕುಟುಂಬ, ಸಾಮಾಜಿಕ ವಿಷಯಗಳಲ್ಲಿ ಲಾಭ, ಪ್ರಗತಿ, ಯಶಸ್ಸನ್ನು ಪಡೆಯುವಂಥದ್ದು. ಈ ಯೋಗದಿಂದಾಗಿ ಇವರ ಧನ ಸಂಪತ್ತು ಹೆಚ್ಚಾಗಲಿದೆ, ಜೀವನದಲ್ಲಿ ಸಮೃದ್ಧಿ ತುಂಬಿರಲಿದೆ. ಸಮಯ ಕೆಲವು ರಾಶಿಯವರಿಗೆ ಸಮಯ ತುಂಬ ಚೆನ್ನಾಗಿರೋದಿಲ್ಲ. ಆದರೂ ಈ ಒಂದು ಗ್ರಹಗಳ ಸಂಚಾರ ಅಥವಾ ಗ್ರಹಗಳ ಸಂಯೋಗದಿಂದ ಉಂಟಾಗುವ ರಾಜಯೋಗಗಳಿಂದ ಕೆಲವೊಂದು ವಿಷಯಗಳಲ್ಲಿ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳಬಹುದು. ಎಲ್ಲದರಲ್ಲಿ ಕೆಟ್ಟದ್ದು ಅಂತ ಏನೂ ಆಗೋದಿಲ್ಲ. ಕೆಲವೊಂದು ಗ್ರಹಗಳಿಂದ ಆ ಸಮಯ ಕೆಲವೊಂದು ಸಮಯದಲ್ಲಿ ಒಳ್ಳೆಯದಾಗಿರೋದಿಲ್ಲ. ಆದರೆ ಈ ಒಂದು ಕೆಲವು ಚಿಕ್ಕ ಪುಟ್ಟ ಗ್ರಹ ಅಂದರೆ ಗ್ರಹಗಳ ಚಿಕ್ಕ ಪುಟ್ಟ ಬದಲಾವಣೆಯಿಂದ ಯೋಗದಿಂದ ಒಂದು ಒಳ್ಳೆಯ ಕೆಲವು ಕೆಲಸ ಕಾರ್ಯಗಳು ನೆರವೇರುವಂಥದ್ದು ಅಂತಲೇ ಹೇಳ್ಬೋದು. ಯಾವ ರಾಶಿಯವರಿಗೆ ಈ ವಾರ ಒಂದು ಅದೃಷ್ಟದ ಸಮಯ ಅಂತ ಹೇಳೋದು ನೋಡೋದಾದರೆ ಅದು ಮೊದಲನೇದಾಗಿ ಮೇಷರಾಶಿ. ಈ ವಾರ ನಿಮಗೆ ಯಶಸ್ಸು ಲಭಿಸುವುದು. ಮೇಷರಾಶಿಗೆ ಸೇರಿದ ಜನರಿಗೆ ಈ ವಾರ ಸಾಕಷ್ಟು ಯಶಸ್ಸು ಲಭಿಸುವುದು. ಈ ವಾರ ಪೂರ್ತಿ ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ಪಡೆಯುವಂಥದ್ದು. ವಾರದ ಆರಂಭದಲ್ಲಿ ನಿಮ್ಮ ಮಕ್ಕಳಿಂದ ಶುಭ ಸುದ್ದಿ ಸಿಗಲಿರುವುದು. ಇದರಿಂದಾಗಿ ಮನೆಯಲ್ಲಿ ಸಂತೋಷದ ವಾತಾವರಣ ಸೃಷ್ಟಿಯಾಗುವುದು. ಕೆಲಸಕ್ಕೆ ಸಂಬಂಧಿಸಿದಂತೆ ನೀವು ಮಾಡಿದ ಪ್ರಯತ್ನಗಳಲ್ಲಿ ಯಶಸ್ಸು ಲಭಿಸುವುದು. ಈ ವಾರ ನಿಮ್ಮ ಆರ್ಥಿಕ ಸ್ಥಿತಿ ಉತ್ತಮವಾಗಿರುವುದು. ಈ ರಾಶಿಗೆ ಸೇರಿದ ವ್ಯಾಪಾರಿಗಳು ಮಾಡಿದ ಹೂಡಿಕೆಯಿಂದ ಧನ ಲಾಭ ಪಡೆಯುವಂಥದ್ದು. ಈ ವಾರ ನಿಮ್ಮ ಕಳೆದು ಹೋದ ಏನಾದರೂ ಬರಲಿಕ್ಕೆ ಇದ್ದ ಹಣ ಬರದೇ ಇದ್ದರೆ ಈ ವಾರ ಬರುವಂಥ ಒಂದು ಅವಕಾಶ ಜಾಸ್ತಿ ಇರುತ್ತೆ. ಹಾಗೆಯೇ ನಿಮ್ಮ ಚಿಂತೆಗಳಲ್ಲೂ ಈ ವಾರ ಆದಷ್ಟು ದೂರವಾಗುವುದು. ನಿಮ್ಮ ವೈವಾಹಿಕ ಜೀವನ ತುಂಬಾ ಸುಖಮಯವಾಗಿರುವುದು ಈ ವಾರ ಅಂತಲೇ ಹೇಳ್ಬೋದು. ಏನಾದರೂ ಚಿಕ್ಕ ಪುಟ್ಟ ಸಮಸ್ಯೆಗಳು ಇದ್ದರೆ ಒಂದು ಏನು ಕುಟುಂಬದಲ್ಲಿ ಅದೆಲ್ಲ ದೂರವಾಗುವಂಥದ್ದು ಮತ್ತು ಹಣಕಾಸಿನ ವಿಚಾರದಲ್ಲಿ ಕೂಡ ಒಳ್ಳೆಯದಾಗುವಂಥದ್ದು, ವೃತ್ತಿ ಜೀವನದಲ್ಲಿ ಕೂಡ ಒಳ್ಳೆಯದಾಗುವಂಥದ್ದು ಈ ಒಂದು ಸಂಯೋಗದಿಂದ, ಈ ಒಂದು ಕೆಲವು ರಾಶಿಗಳ ಸಂಯೋಗದಿಂದ ಮೇಷರಾಶಿಯವರಿಗೆ ಈ ವಾರ ಅಂತಲೇ ಹೇಳಬಹುದು. ಹಾಗೆ ನೆಕ್ಸ್ಟ್ ಯಾವ ರಾಶಿ ಅನ್ನೋದನ್ನು ನೋಡೋಣ. ಯಾವ ರಾಶಿ ಅನ್ನೋದನ್ನು ನೋಡೋದಾದರೆ ಅದು ವೃಷಭ ರಾಶಿಯವರಿಗೆ. ವೃಷಭ ರಾಶಿಯವರಿಗೆ ಹೇಗಿದೆ ಈ ವಾರ ಅಂತ ಹೇಳಿದರೆ, ಈ ವಾರ ನಿಮಗೆ ಉತ್ತಮ ಹುದ್ದೆ ಪ್ರಾಪ್ತಿಯಾಗುವುದು. ವೃಷಭ ರಾಶಿ ಸೇರಿದ ಜನರಿಗೆ ಈ ವಾರ ಬಹಳ ಶುಭವಾಗಿರಲಿದೆ. ಈ ವಾರ ನೀವು ನಿಮ್ಮ ವ್ಯಾಪಾರವನ್ನು ವಿಸ್ತರಿಸುವುದರ ಬಗ್ಗೆ ಯೋಚಿಸ್ತಾ ಇದ್ದರೆ ನಿಮ್ಮ ಆಸೆಗಳೆಲ್ಲ ಈಡೇರಲಿದೆ. ಈ ವಾರ ನಿಮಗೆ ಉನ್ನತ ಹುದ್ದೆ ಪ್ರಾಪ್ತಿಯಾಗುವುದು, ಸ್ಥಾನ ಬದಲಾವಣೆಯ ನಿಮ್ಮ ಆಸೆ ಈಡೇರುವುದು, ಕೆಲಸವನ್ನು ಮಾಡಲು ಈ ರಾಶಿಯವರು ಕೆಲಸಕ್ಕೆ ಸಂಬಂಧಿಸಿದಂತೆ ದೂರ ಪ್ರಯಾಣಿಸುವ ಯೋಗ ಇರುವಂಥದ್ದು, ಅದರಿಂದ ತುಂಬಾ ಒಳ್ಳೆಯದಿದೆ. ಆ ಒಂದು ಪ್ರಯಾಣ ನಿಮಗೆ ಸಂತೋಷ ಲಾಭದಾಯಕವಾಗಿರಲಿದೆ. ವಾರದ ಮಧ್ಯದಲ್ಲಿ ಲಾಭದಾಯಕವಾದ ಹೊಸ ಯೋಜನೆಗಳಲ್ಲಿ ಭಾಗವಹಿಸುವ ಉತ್ತಮ ಅವಕಾಶವನ್ನು ನೀವು ಪಡೆಯುವಂಥದ್ದು. ರಾಜಕೀಯಕ್ಕೆ ಸಂಬಂಧಿಸಿದ ಈ ರಾಶಿಯವರ ಗೌರವ ಖ್ಯಾತಿ ಈ ವಾರ ಆದಷ್ಟು ಹೆಚ್ಚಾಗುವಂಥದ್ದು. ಸರ್ಕಾರಕ್ಕೆ ಸಂಬಂಧಿಸಿದ ಕೆಲಸಗಳಲ್ಲಿ ಯಶಸ್ಸು ದೊರಕುವುದು. ಈ ರಾಶಿಗೆ ಸೇರಿದ ಯುವಕರು ತಮ್ಮ ಹೆಚ್ಚಿನ ಸಮಯವನ್ನು ಕೆಲವು ಮೋಜು ಮಸ್ತಿಗಳಲ್ಲಿ ಕಳೆಯುವಂಥ ಒಂದು ಸುಸಂದರ್ಭ ಈ ವಾರ. ಪ್ರೀತಿಯಲ್ಲಿರುವವರ ಸಂಬಂಧ ಈ ವಾರ ಇನ್ನಷ್ಟು ಬಲಗೊಳ್ಳುವುದು ಮತ್ತು ಮನೆಯವರಿಂದ ಉತ್ತಮ ಸಮಯವನ್ನು ಈ ವಾರ ಕಳೆಯುವಂಥದ್ದು. ನೆಕ್ಸ್ಟ್ ನೋಡುವಂಥದ್ದು ಕಟಕ ರಾಶಿ. ಈ ವಾರ ನಿಮ್ಮ ಆದಾಯ ಹೆಚ್ಚಾಗುವುದು. ಕಟಕ ರಾಶಿಗೆ ಸೇರಿದ ಜನರು ಈ ವಾರ ತಮ್ಮ ಕೆಲಸಗಳನ್ನು ಸರಿಯಾದ ಸಮಯಕ್ಕೆ ಪೂರ್ಣಗೊಳಿಸುವಲ್ಲಿ ಹೆಚ್ಚಿನ ಉತ್ಸಾಹದಿಂದ ಇರುವರು. ವಾರದ ಆರಂಭದಲ್ಲಿ ಆತ್ಮೀಯ ಸ್ನೇಹಿತರ ಸಂಪೂರ್ಣ ಬೆಂಬಲ ನಿಮಗೆ ದೊರಕುವುದು. ಜೊತೆಗೆ ಈ ವಾರ ನಿಮ್ಮ ಅಪೂರ್ಣ ಕೆಲಸಗಳೆಲ್ಲವೂ ಪೂರ್ಣಗೊಳ್ಳುತ್ತದೆ. ಏನಾದರೂ ಅರ್ಧಂಬರ್ಧ ಕೆಲಸ ಉಳಿದಿದ್ದರೆ ಅದೆಲ್ಲ ಪೂರ್ಣಗೊಳ್ಳುವಂಥದ್ದು. ನೀವು ಈ ಮೊದಲು ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಈ ವಾರ ನಿಮ್ಮ ಆರೋಗ್ಯದಲ್ಲಿ ಆದಷ್ಟು ಸುಧಾರಣೆ ಆಗೋದು ಮತ್ತು ಸಹೋದ್ಯೋಗಿಗಳ ಸಂಪೂರ್ಣ ಬೆಂಬಲವನ್ನು ನೀವು ಪಡೆಯುವಂಥದ್ದು ಈ ವಾರ. ಈ ವಾರ ನಿಮ್ಮ ಆದಾಯವನ್ನು ಹೆಚ್ಚಿಸಲು ಉತ್ತಮ ಮಾರ್ಗಗಳು ಗೋಚರವಾಗುವುದು. ವಾರದ ಕೊನೆಯಲ್ಲಿ ನೀವು ದೂರ ಪ್ರಯಾಣಿಸಬೇಕಾದ ಒಂದು ಸಂದರ್ಭ ಬರಬಹುದು. ನಿಮ್ಮ ಈ ಪ್ರಯಾಣ ಬಹಳ ದಿನಗಳವರೆಗೆ ಇರುವಂಥದ್ದು. ಈ ವಾರ ನೀವು ನಿಮ್ಮ ಮನೆಯ ಸದಸ್ಯರೊಂದಿಗೆ ತೀರ್ಥಯಾತ್ರೆಗೆ ಹೋಗುವ ಅವಕಾಶ ಕೂಡ ಲಭಿಸುವಂಥದ್ದು. ಕೇಳ್ಬೋದು, ನಮಗೆಲ್ಲ ಇದೇ ಆಗುತ್ತಾ ನಮ್ಮ ರಾಶಿಗೆ ಅನ್ನೋ. ತುಂಬ ಮಂದಿಗೆ ಆಗುವಂಥದ್ದು, ಕೆಲವು ಮಂದಿಗೆ ಕೆಲವೊಂದು ಆಗದೇ ಇರುವಂಥದ್ದು, ಆದರೆ ಆಗುತ್ತೆ ಆಲ್ಮೋಸ್ಟ್ ಮಂದಿಗೆ. ಹಾಗೆಯೇ ಇನ್ನು ಕನ್ಯಾ ರಾಶಿಯವರು ಈ ವಾರ ನಿಮಗೆ ಶುಭ ಫಲಗಳ ಪ್ರಾಪ್ತಿಯಾಗುವುದು. ಕನ್ಯಾ ರಾಶಿಗೆ ಸೇರಿದ ಜನರು ಈ ವಾರ ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ಪಡೆಯುವಂಥದ್ದು. ವಾರ ಆರಂಭದಲ್ಲಿ ಮಹಿಳಾ ಸಮಸ್ಯೆಗಳಿಗೆ ನೀವು ಪರಿಹಾರವನ್ನು ಕಂಡುಕೊಳ್ಳುವಿರಿ. ಇದರಿಂದಾಗಿ ನೆಮ್ಮದಿಯ ನಿಟ್ಟುಸಿರು ಬಿಡುವಿರಿ. ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಈ ವಾರ ನಿಮಗೆ ತುಂಬ ಶುಭವಾಗಿರಲಿದೆ. ಈ ರಾಶಿಗೆ ಸೇರಿದವರು ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸಬೇಕು ಅಂತ ಪ್ರಯತ್ನ ಪಡ್ತಿದ್ದರೆ ಖಂಡಿತವಾಗಲೂ ಈ ವಾರ ಆದಷ್ಟು ಅವರ ಆಸೆಗಳೆಲ್ಲ ಈಡೇರುವುದು. ಈ ಮೊದಲು ವ್ಯಾಪಾರವನ್ನು ಶುರು ಮಾಡಿರುವ ಕನ್ಯಾ ರಾಶಿಗೆ ಸೇರಿದ ಜನರು ಈ ಅವಧಿಯಲ್ಲಿ ತಮ್ಮ ವ್ಯಾಪಾರವನ್ನು ವಿಸ್ತರಿಸುವ ಯೋಜನೆಗಳನ್ನು ರೂಪಿಸುವಂಥದ್ದು. ಈ ವಾರ ಪ್ರಭಾವಶಾಲಿ ವ್ಯಕ್ತಿಗಳ ನಿಮಗೆ ಭೇಟಿಯಾಗುವಂಥ ಅವಕಾಶ ಮತ್ತು ಅವರ ಸಂಪೂರ್ಣ ಬೆಂಬಲವನ್ನು ಪಡೆಯುವಂಥದ್ದು. ನಿಮಗೆ ಹೆಚ್ಚಿನ ಲಾಭ ಗಳಿಸಲು ಉತ್ತಮ ಅವಕಾಶ ದೊರಕುವಂಥದ್ದು. ಕಮಿಷನ್ಗಾಗಿ ಕೆಲಸ ಮಾಡ್ತಿರುವ ಈ ರಾಶಿಯವರಿಗೆ ಇದು ಉತ್ತಮ ಸಮಯ. ನಿಮ್ಮ ಭಾವನೆಗಳು ವ್ಯಕ್ತಪಡಿಸಿ ಈ ವಾರ ಉತ್ತಮವಾಗಿರುತ್ತೆ. ನಿಮ್ಮ ಸಂಗಾತಿಯೊಂದಿಗೆ ಉತ್ತಮ ಸಮಯವನ್ನು ಕಳೆಯುವಂಥದ್ದು. ನೆಕ್ಸ್ಟ್ ವೃಶ್ಚಿಕ ರಾಶಿ. ಈ ವಾರ ನಿಮಗೆ ಪ್ರಯಾಣದಿಂದ ಲಾಭವಾಗಲಿದೆ. ವೃಶ್ಚಿಕ ರಾಶಿಗೆ ಸೇರಿದ ಜನರು ಈ ವಾರ ವೃತ್ತಿ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಪ್ರಯಾಣಿಸಬೇಕಾಗಬಹುದು. ಈ ಪ್ರಯಾಣ ಶುಭ ಲಾಭದಾಯಕ ಆಗಿರುತ್ತೆ. ಈ ಪ್ರಯಾಣದ ಸಂದರ್ಭದಲ್ಲಿ ನೀವು ಪ್ರಭಾವಶಾಲಿ ವ್ಯಕ್ತಿಗಳ ಭೇಟಿ ಮಾಡುವಂಥದ್ದು, ಅವರ ಸಹಾಯದಿಂದ ಭವಿಷ್ಯದಲ್ಲಿ ಉತ್ತಮ ಲಾಭ ಗಳಿಸುವ ಅವಕಾಶ ಲಭಿಸುವಂಥದ್ದು. ಈ ರಾಶಿಗೆ ಸೇರಿದ ವಿದ್ಯಾರ್ಥಿಗಳು ಈ ವಾರ ಉತ್ತಮವಾಗಿರಲಿದೆ. ಈ ವಾರ ವೃಶ್ಚಿಕ ರಾಶಿಯವರು ತಮ್ಮ ಕಳೆದು ಹೋದ ಹಣವನ್ನು ವಾಪಸ್ ಪಡೆಯುವ ಸಾಧ್ಯತೆ ತುಂಬ ಇದೆ. ಈ ವಾರ ನೀವು ನಿಮ್ಮ ಆಹಾರ ದಿನಚರಿ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸಿದರೆ ಒಳ್ಳೆಯದು. ಹಾಗೆಯೇ ಇಲ್ಲದಿದ್ದರೆ ಆದಷ್ಟು ಆರೋಗ್ಯ ಸಮಸ್ಯೆಗಳು ಬರಬಹುದು, ಅದರ ಬಗ್ಗೆ ಎಚ್ಚರವಾಗಿರಿ. ಇದರಿಂದಾಗಿ ನೀವು ಆಸ್ಪತ್ರೆಗೆ ಕೂಡ ಓಡಾಡಬೇಕಾದ ಸಂದರ್ಭ ಬರಬಹುದು. ಅದಕ್ಕೆ ಅದರ ಬಗ್ಗೆ ಸ್ವಲ್ಪ ಆರೋಗ್ಯದ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನ ಕೊಟ್ಟರೆ ಒಳ್ಳೆಯದು. ಈ ವಾರ ನೀವು ಯಾವುದೇ ನಿರ್ಧಾರ ಅವಸರದಲ್ಲಿ ತೆಗೆದುಕೊಳ್ಬೇಡಿ, ನಿಧಾನವಾಗಿ ತೆಗೆದುಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಧನ್ಯವಾದಗಳು.